ನಿಪ್ಪಾಣಿಯಲ್ಲಿ ಈದ್ ಮಿಲಾದ್ ಉನ್ ನಬಿ ಹಬ್ಬವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ನಿಪ್ಪಾಣಿ ಮುಸ್ಲಿಂ ಸಮುದಾಯದ ಹಿರಿಯರೊಂದಿಗೆ ಮಕ್ಕಳು ಮತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಆದ್ದರಿಂದ ನಿಪ್ಪಾಣಿ ಮಿಲಾದ್ ಸಮಿತಿ ಪರವಾಗಿ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಚಿಕ್ಕೋಡಿಯ ಡಿವೈಎಸ್ಪಿ ಗೈದರ್ ಸಾಹೇಬ್ ಮತ್ತು ನಿಪ್ಪಾಣಿಯ ಸಿಪಿಐ ತಲ್ವಾರ್ ಸಾಹೇಬ್, ಪಟ್ಟಣ ಪೊಲೀಸರಾದ ಪಿಎಸ್ಐ ಕೈಜಲ್ಗಿ ಸಾಹೇಬ್ ಮತ್ತು ಬಸವೇಶ್ವರ್ ಪೊಲೀಸ್ ಠಾಣೆ ಪಿಎಸ್ಐ ಪವಾರ್ ಸಾಹೇಬ್ ಅವರು ನಮಗೆ ಬೆಂಬಲ ನೀಡಿದರು ಮತ್ತು ನಾವು ಅವರಿಗೆ ಕೃತಜ್ಞರಾಗಿರುತ್ತೇವೆ. Bureau report Imran Mulla, UK27 Kannada news, Nipani.